ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Rekha ಕನ್ನಡತಿ. ಇಂದು ನಾವು ಸೌತೆಕಾಯಿ ಮತ್ತು ಸಬ್ಬಸ್ಗಿ ಸೊಪ್ಪಿನ Talipettu ಮಾಡೋದನ್ನು ನೋಡೋಣ. ಸೌತೆಕಾಯಿ ತಾಲಿಪೆಟ್ಟಿಗೆ ಬೇಕಾದಂತಹ ಸಾಮಗ್ರಿಗಳು ನೋಡಿ: ಈರುಳ್ಳಿ, ಜೀರಿಗೆ, ಹಸಿಮೆಣಸಿಕಾಯಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಸಬ್ಬಸ್ಗಿ ಸೊಪ್ಪು, ಉಪ್ಪು, ಹಾಗೆಯೇ ಕಡಲೆ ಹಿಟ್ಟು, ಜೋಳದ ಹಿಟ್ಟು, ಚಿರೋಟಿ ರವೆ. ನೋಡಿ, ತುರಿದಿಟ್ಟಿರ್ತಕ್ಕಂಥ ಸೌತೆಕಾಯಿಗೆ ನಾವು ಸ್ವಲ್ಪ ಸ್ವಲ್ಪ ಎಲ್ಲನೂ ಹಾಕ್ಕೋತಾ ಹೋಗಬೇಕು. ಏನು ನಾವು ಇಂಗ್ರೀಡಿಯೆಂಟ್ಸ್ ತೊಗೊಂಡಿರ್ತೀವಲ್ಲ, ಸೊ ಅವುಗಳನ್ನೆಲ್ಲ, ಅಂದರೆ ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಹಸಿಮೆಣಸಿಕಾಯಿ ಪೇಸ್ಟು, ಉಪ್ಪು, ಎಲ್ಲ ವಸ್ತುನೂ ನಾವು ಏನೇನು ತೊಗೊಂಡಿದ್ದೀವಲ್ಲ ಎಲ್ಲವನ್ನು ಈ ಸೌತೆಕಾಯಿಗೆ ಹಾಕ್ಕೋಬೇಕು. ಸ್ವಲ್ಪ ಆನಿಯನ್ನ ಜಾಸ್ತಿನೇ ಹಾಕ್ಕೊಳ್ಳಿ. ನಿಮಗೆ ಖಾರ ಆದರೂ ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಸ್ವಲ್ಪ ಚೆನ್ನಾಗಿದ್ದರೆ ರುಚಿ ಅನಿಸುತ್ತೆ. ಸೊಪ್ಪಿಗಿಂತ ಉಪ್ಪು ಖಾರ ಬಾಯಿ ತುಂಬ ಆದ್ರೇ ತಿನ್ನೋಕ್ಕೆ ಖುಷಿ ಅನಿಸುತ್ತೆ. ಸೊ ಅದ್ರ ಜೊತೆ ನೀವು ಜೀರಿಗೆ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡು, ಆ ಸೌತೆಕಾಯಿನ ನೀರೇ ಅದರಲ್ಲಿರೋದ್ರಿಂದ ನೀವು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಎಲ್ಲ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನೀವು ಅದಕ್ಕೆ ನೋಡಿ ನೀರನ್ನು ಹಾಕ್ಕೊಳ್ಳಿ. ಹೀಗೆ ಈ ಹಿಟ್ಟಿಗೆ, ಅಂದರೆ ಈ ಸೌತೆಕಾಯಿ ತುರಿದಿಟ್ಟಿರ್ತೀವಲ್ಲ, ಅದಕ್ಕೆ ಜೋಳದ ಹಿಟ್ಟನ್ನು ಮತ್ತು ಕಡಲೆ ಹಿಟ್ಟನ್ನು, ಚಿರೋಟಿ ರವೆನ ಮೂರನ್ನು ಹಾಕಿ ನೀವು ಚೆನ್ನಾಗಿ ಕಲಿಸ್ಕೊಳ್ಳಿ. ಮೊದಲೇ ನೀರು ಹಾಕ್ಕೋಬೇಡಿ. ಚಿರೋಟಿ ರವೆ ಯಾಕೆ ಹಾಕ್ತೀವಿ ಅಂತಂದರೆ ಅದು ಕ್ರಿಸ್ಪಿ ಬರಲಿ ಅಂತ, ಸ್ವಲ್ಪ ಬಿರುಸಾಗಲಿ Talipettu, ರುಚಿ ರುಚಿಯಾಗಿ ಗರಿ ಗರಿಯಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಒಂದೆರಡು ಮೂರು ಸ್ಪೂನ್ ಚಿರೋಟಿ ರವೆ ಹಾಕ್ಕೊಂಡ್ರೆ ಸಾಕು. ಇದನ್ನು ನೀವು ನೀರು ಹಾಕ್ಕೊಳ್ದೇ ಫಸ್ಟು ಸೌತೆಕಾಯಿ ನೀರಲ್ಲೇ ಕಲಿಸ್ಕೊಳ್ಳಿ. ಆಮೇಲೆ ನೀವು ಅದಕ್ಕೆ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಒಂದು ಹದವಾಗಿ ಅದು ಬರುತ್ತೆ. ತುಂಬ ಗಟ್ಟಿನೂ ಬೇಡ, ತುಂಬ ಸಾಫ್ಟು ಬೇಡ. ಸೊ ಮಧ್ಯ ನಿಮ್ಗೆ ಗೊತ್ತಾಗುತ್ತೆ ಒಂದು ತಾಲಿಪೆಟ್ಟನ್ನ ತಟ್ಟೋಕ್ಕೆ ಎಷ್ಟು ಬೇಕೋ ಆ ರೀತಿಲಿ ನೀವು Talipettu ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಈ ರೀತಿ Talipettu ಹಿಟ್ಟು ರೆಡಿ ಆಗುತ್ತೆ. ಇದನ್ನು ನೀವು ಹೇಗಾದರೂ ತಟ್ಕೋಬೋದು. ನಾನು ಬಟ್ಟೆಯಲ್ಲೇ ಮಾಡಿರೋದ್ರಿಂದ ತುಂಬ ತೆಳ್ಳಗೆ ಬೇಕಾದಷ್ಟು ತೆಳ್ಳಗೆ ಬರುತ್ತೆ. ಈ ರೀತಿಯಾಗಿ ನೀವು ಬಟ್ಟೆಯಲ್ಲಿ ನೀಟಾಗಿ ತೆಳ್ಳಗೆ ತಟ್ಕೊಂಡ್ಮೇಲೆ Talipettu ರೆಡಿಯಾಗುತ್ತೆ. ಇದನ್ನು ನೀವು ತುಪ್ಪ ಅಥವಾ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳಿ. ಸ್ನೇಹಿತರೆ, ನೀವು ಇದನ್ನು ಯಾವುದ್ರ ಜೊತೆನಾದರೂ ತಿನ್ಬೋದು. ಬಿಸಿ ಬಿಸಿ ತುಪ್ಪ, ಚಟ್ನಿ ಪುಡಿಗಳು ಅಥವಾ ಮೊಸರು. ಹೀಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ರುಚಿಯಾದಂತಹ ಆರೋಗ್ಯಕರವಾದಂತಹ Talipettu ರೆಡಿ ಆಯಿತು. ಇದು ತುಂಬ ರುಚಿಯಾಗಿರುತ್ತೆ. ಮಕ್ಕಳು ಅದು ತಿನ್ನಲ್ಲ, ಇದು ತಿನ್ನಲ್ಲ ಅಂತ ಹೇಳ್ತಾರಲ್ಲ, ಇದನ್ನು ಮಾಡ್ಕೊಳ್ಳಿ, ಎಲ್ಲ ಹಿಟ್ಟು ಖಾಲಿಯಾಗಿ ಹೋಗುತ್ತೆ. ಸೊ ಅಷ್ಟು ರುಚಿಯಾಗಿ, ಅಷ್ಟು ಹಗುರ ಕೂಡ ಆಗುತ್ತೆ Talipettu. ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.